ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ KODAGU DCC bank cut off ಮಾಡ್ತಾ ಇದೀವಿ. ಯಾವ ಬೇಸಿಸ್ ಮೇಲಪ್ಪ ಅಂದ್ರೆ, ಯಾವ ಬೇಸಿಸ್ ಮೇಲೆ ಮಾಡ್ತಾ ಇದೀವಪ್ಪ ಅಂದ್ರೆ Result ಅನೌನ್ಸ್ ಆಗಿದೆ. Result ಅನೌನ್ಸ್ ಆಗಿದೆ. ಏನ್ ಅನೌನ್ಸ್ ಆಗಿದೆ? Result ಶೀಟ್ ಅನೌನ್ಸ್ ಆಗಿದೆ. Result ಶೀಟ್ ಅನೌನ್ಸ್ ಆಗಿದೆ. ಪ್ರತಿಯೊಂದು ಶೀಟು ಅನೌನ್ಸ್ ಆಗಿದೆ. ಆ ಪ್ರತಿಯೊಂದು ಶೀಟಲ್ಲಿ ಇರ್ತಕ್ಕಂಥ ಸ್ಕೋರಿಂಗ್ ಯಾರ್ಯಾರು ಎಷ್ಟೆಷ್ಟು ತೆಗ್ದಿದ್ದಾರೆ, ಎಷ್ಟೆಷ್ಟು ತೆಗ್ದಿದ್ದಾರೆ ಅಂತ ರಿಯಲ್ ಬೇಸ್ಡ್, ರಿಯಲ್ ಆಗಿ ತಗೊಂಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ 156 ಎಷ್ಟು ಜನ ತೆಗೆದಿದ್ದಾರೆ, 152 ಎಷ್ಟು ಜನ ತೆಗೆದಿದ್ದಾರೆ, 147 ಎಷ್ಟು ಜನ, 147 ಮತ್ತು 143, 140, 136, 137, 134 ಎಷ್ಟೆಷ್ಟು ಜನ ತೆಗೆದು. ಇದು ರಿಯಲ್ ಡಾಟಾ ಇದು. ಇದು ಕೊಡಗಿನ DCC bank announce ಮಾಡಿರ್ತಕ್ಕಂಥ ರಿಯಲ್ ಡಾಟಾ ತಗೊಂಡು ಕಟ್ ಆಫ್ ಮಾರ್ಕ್ಸ್, ಕಟ್ ಆಫ್ನ ಬಿಡ್ತಾ ಇದೀವಿ, ಕಟ್ ಆಫ್ ಬಿಡ್ತಾ ಇದೀವಿ. ಆಲ್ಮೋಸ್ಟ್ ಇದು ತುಂಬ ರಿಯಾಲಿಟಿಗೆ ಹತ್ರದಲ್ಲಿರುತ್ತೆ. ಈಗ ನೀವು ನೋಡ್ಕೋಬೋದು ಬೇಕಾದ್ರೆ ಎಷ್ಟೆಷ್ಟು ಜನ ತೆಗೆದಿದ್ದಾರೆ ಅಂತ ಕ್ಲಿಯರ್ ಆಗಿ ಕಾಣುತ್ತೆ ಇಲ್ಲಿ. ಇದು ರಿಯಲ್ ಆಗಿ ಈಗ ನಿಮ್ಮ ರಿಸಲ್ಟ್ ಶೀಟ್ ಇದೆ, ರಿಸಲ್ಟ್ ಶೀಟ್ ಅನೌನ್ಸ್ ಮಾಡಿದರೆ ಅದರಲ್ಲಿ 156 ಎಷ್ಟು ಜನ ತೆಗೆದಿದ್ದಾರೆ ಅಂತ ಲೆಕ್ಕ ಹಾಕಿದೀವಿ. ಒಬ್ಬರೇ ತೆಗ್ದಿರೋದು. ಇನ್ನು ಹಾಗೆಯೇ ನೋಡ್ಕೊಂಬಂದ್ರೆ 152 ಒಬ್ಬರೇ ತೆಗ್ದಿರೋದು. ಮತ್ತೆ 147 ಸಿಕ್ತು, ಅದು ಎಷ್ಟು ಜನ ತೆಗ್ದಿದ್ದಾರೆ, ಅದು ಇಬ್ಬರು ತೆಗ್ದಿದ್ದಾರೆ. ತಿರ್ಗಾ 143 ಬಂದ್ರೆ ಒಬ್ಬರೇ, 137 ಎಷ್ಟು ಜನ ತೆಗ್ದಿದ್ದಾರೆ, ಒಬ್ಬರೇ, 136 ಒಬ್ಬರೇ, 134 ಇಬ್ರು, 132 ಇಬ್ರು, 131 3 ಜನ, 129 4 ಜನ, 128 4 ಜನ, 127 3 ಜನ, 126 ಒಬ್ರು, 125 ಇಬ್ರು, 124 3 ಜನ. ಒಟ್ಟು ಬರ್ದಿರೋದು 1000 ಜನನೂ ಎಷ್ಟೋ ಬರ್ದಿದ್ದಾರೆ ಅಷ್ಟೇನೆ. ಇನ್ನು 123 4 ಜನ, 122 8 ಜನ, 121 10 ಜನ, 120 4 ಜನ, 119 3 ಜನ, 118 4 ಜನ, 117 4 ಜನ, 116 7 ಜನ, 115 5 ಜನ, 114 3 ಜನ, 113 5 ಜನ, 112 3 ಜನ, 111 4 ಜನ, 110 9 ಜನ. ಸೊ ಇದು ರಿಯಲ್ ಆಗಿ ಯಾರ್ಯಾರು ಎಷ್ಟು ಸ್ಕೋರ್ ಆಗಿದೆ ಅಂತ ಇಷ್ಟೇ ಸ್ಕೋರ್ ಆಗಿರೋದು, ಇಷ್ಟೇ ಸ್ಕೋರ್ ಆಗಿರ್ತಕ್ಕಂಥದ್ದು ತಗೊಂಡಿದ್ದೀವಿ. ಈ ಸ್ಕೋರ್ಸ್ನ ತಗೊಂಡು ಇವಾಗ ಕಟ್ ಆಫ್ ಮಾಡಿರ್ತಕ್ಕಂಥದ್ದು. ಇದು ರಿಯಾಲಿಟಿ, ಇದು ಪಕ್ಕಾ ರಿಯಾಲಿಟಿಯಾಗಿ ಮಾಡಿರ್ತಕ್ಕಂಥದ್ದು. ನೋಡ್ತಾ ಹೋಗೋಣ. GM ಇತರೆನಲ್ಲಿ 10 ಜನ ತಗೋತಾರೆ. ಎಷ್ಟು ಜನ ತಗೋತಾರೆ? 10 ಜನ ತಗೋತಾರೆ. 2 ವೇಕೆನ್ಸಿ ಇದೆ. GM ಗ್ರಾಮೀಣದಲ್ಲಿ 20 ಜನ ತಗೋತಾರೆ. ಇಂಟರ್ವ್ಯೂಗೆ ಹೋಗ್ತಕ್ಕಂಥ ಜನಗಳ ಸಂಖ್ಯೆ ಇದು. ಇನ್ನು GM Kannada ಮೀಡಿಯಮಲ್ಲಿ 5 ಜನ ತಗೋತಾರೆ. ಸರಿಯಾದಂಥ ಮಾರ್ಕ್ಸು ಸ್ಕೋರಿಂಗು ಹೇಳಿರಲಿಲ್ಲ, ಸರಿಯಾದಂಥ ಸ್ಕೋರಿಂಗು ಬಂದಿರಲಿಲ್ಲ ನನಗೆ. ಈಗ ಕರೆಕ್ಟ್ ಕಟ್ ಆಫ್ ಸಿಕ್ಕಿದೆ, ಕರೆಕ್ಟಾಗಿ ಸಿಕ್ಕಿದೆ, ಕರೆಕ್ಟಾಗಿ ಸಿಕ್ಕಿದೆ. ಸೊ ಇದು ಎಕ್ಸಾಕ್ಟಾಗಿ ಹೇಳ್ತೀನಿ ನೋಡ್ರಿ. GM Kannada medium 130 ನಿಲ್ಲೋ ಚಾನ್ಸಸ್ ಇದೆ. ಎಷ್ಟಕ್ಕೆ ನಿಲ್ಲೋ ಚಾನ್ಸಸ್ ಇದೆ? GM Kannada medium 130 ನಿಲ್ತಕ್ಕಂಥ ಚಾನ್ಸಸ್ ಇದೆ. ಇಲ್ಲಿದೆ ನೋಡಿ, ಬೇಸ್ಡ್ ಆನ್ ಇದರ ಮುಖಾಂತರ 5 ಜನ, ಫಸ್ಟ್ 5 ಜನ ತಗೋಬೇಕು. ಕನ್ನಡ ಮೀಡಿಯಂ ಇರ್ತಕ್ಕಂಥವ್ರು ಇರು ಎಷ್ಟು ಜನ ಬೇಕಾದ್ರೂ ಇರ್ಬೋದು. ಮಧ್ಯದಲ್ಲಿ Kannada medium, English medium, English medium ಅವರೇ ಜಾಸ್ತಿ ಜನ ಸಿಗ್ತಾರೆ ಈಗಿನ ಕಾಲದಲ್ಲಿ. ಕನ್ನಡ ಮೀಡಿಯಂ ಎಲ್ಲ ಹಳೆ ಕಾಲದ ಕತೆ ಹೊರಟೋಯ್ತು. ಸೊ 156 ಇಂದ ಇಳಿಸ್ಕೋತಾ ಬಂದರೆ 130 ಅಷ್ಟರಲ್ಲಿ ಮೋಸ್ಟ್ ಪ್ರಾಬಬಿಲಿಟಿ 130 ಮಾರ್ಕ್ಸ್ ಅಷ್ಟರಲ್ಲಿ 5 ಜನ ಸಿಗ್ತಕ್ಕಂಥ ಚಾನ್ಸಸ್ ಇದೆ, ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ಗ್ರಾಮೀಣ 20 ಜನ ತಗೋಬೇಕು. ಎಷ್ಟು ಜನ ತಗೋಬೇಕು? 20 ಜನ ತಗೋಬೇಕು. ಇಲ್ಲಿಂದ 156 ಇಂದ 20 ಜನ ಅಂದರೆ ಆಲ್ಮೋಸ್ಟ್ ಮಲ್ಟಿಪ್ಲೈ ಬೈ 2, ಯಾಕಂದರೆ ಗ್ರಾಮೀಣ ಸರ್ಟಿಫಿಕೇಟ್ ಇರಬೇಕಲ್ಲ.
ತೆಗೆದುಕೊಂಡ್ರೆ ಆಲ್ಮೋಸ್ಟ್ 125 ಅಷ್ಟರಲ್ಲಿ ಎಂಡ್ ಆಗ್ಬೋದು. ಸೊ 125ಗೆ ಕಟ್ ಆಫ್ ಆಗೋ ಚಾನ್ಸಸ್ ಇದೆ. ಇನ್ನು ಜನರಲ್ ಮೆರಿಟ್ ತದನಂತರದಲ್ಲಿ ಬರುತ್ತೆ, 120ಗೆ ಕಟ್ ಆಫ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಹಾಗೆ ಜನರಲ್ ಮೆರಿಟ್ ವುಮೆನ್ 25 ಜನ ಒಳಗಡೆ ಹೋಗ್ತಾರೆ, 110ಗೆ ಕಟ್ ಆಫ್ ಆಗೋ ಚಾನ್ಸಸ್ ಇದೆ, 110ಗೆ ಕಟ್ ಆಫ್ ಆಗೋ ಚಾನ್ಸಸ್ ಇದೆ ಜನರಲ್ ಮೆರಿಟ್ ವುಮೆನ್ನು. ಇನ್ನು GM ಅಲ್ಲಿ ಡಿಸೇಬಲ್ಸ್ 5 ಮೆಂಬರ್ಸ್ ಒಳಗಡೆ ಹೋಗ್ತಾರೆ, 100+ ಇದ್ರೆ ಸಾಕು ಇವ್ರಿಗೆ, 100+ ಇದ್ರೆ ಸಾಕಾಗುತ್ತೆ. ಇನ್ನು GM ಅಲ್ಲಿ ಮಾಜಿ ಸೈನಿಕರು ಅಷ್ಟೇನೆ 5 ಜನ ಒಳಗಡೆ ಹೋಗ್ತಾರೆ, 100+. ಇನ್ನೂ ಕಡಿಮೆ ಬಂದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಇದು ಅಷ್ಟೇನೆ, ಇದು ಇನ್ನೂ ಕಡಿಮೆ ಬಂದರೂ ಆಶ್ಚರ್ಯ ಪಡೋ, ಇನ್ನೂ ಸ್ವಲ್ಪ ಕಡಿಮೆ ಬಂದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಇನ್ನು ST ನೋಡ್ತಾ ಹೋಗೋದಾದ್ರೆ, ST ಗ್ರಾಮೀಣ ನೋಡ್ತಾ ಹೋಗೋದಾದ್ರೆ 115 ನಿಲ್ಲೋ ಚಾನ್ಸಸ್ ಇದೆ. ST ಇತರೆ ನೋಡ್ತಾ ಹೋಗೋದಾದ್ರೆ 110, ST ಮಹಿಳೆ 100 ಮೇಲೆ ಬಂದಿರೋ ಸಾಕು, ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಇಷ್ಟೇ ಬಂದಿರೋದು, ಇದೇ ಸ್ಕೋರೇ ಈ ರಿಸಲ್ಟ್ ಶೀಟಲ್ಲೇ ತೆಗ್ದಿರೋದು, ರಿಸಲ್ಟ್ ಶೀಟಲ್ಲೇ ತೆಗ್ದಿರೋದು. ಸ್ಕೋರ್ ತುಂಬ ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ. ಸರಿಯಾದಂಥ ಡಾಟಾ ಇವಾಗ ಸಿಕ್ಕಿದೆ, ಪಕ್ಕಾ ಡಾಟಾ ಸಿಕ್ಕಿದೆ ಇವಾಗ. ಇನ್ನು ಇದಾಯ್ತಲ್ಲ. ಇನ್ನು SC ಇತರೆ 110 ಆಗೋ ಚಾನ್ಸಸ್ ಇದೆ. SC ಮಹಿಳೆ 100+ ಇದ್ರೂ ಸಾಕು, ಇನ್ನೂ ಕಡಿಮೆ ನಿಂತರೂ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ. ಗ್ರಾಮೀಣ 115, ಅಂಗವಿಕಲರು 90+ ಇದ್ರೂ ಸಾಕಾಗುತ್ತೆ, 90+ ಬಂದಿದ್ರು ಸಾಕಾಗುತ್ತೆ, ಕೇವಲ 90+ ಸ್ಕೋರ್ ಆದರೂ ಸಾಕಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಕ್ಯಾಟಗರಿ 1 ಇತರೆ 100 110, ಮಹಿಳೆ 100. ಇನ್ನು ಕ್ಯಾಟಗರಿ 2A ಇತರೆ 110, ವುಮೆನ್ 100+ ಇದ್ರೂ ಸಾಕು. ಗ್ರಾಮೀಣ 115, ಅಂಗವಿಕಲರು 100+ ಇದ್ರೂ ಸಾಕು, ಇನ್ನೂ ಕಡಿಮೆ ಇದ್ರೂ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಕ್ಯಾಟಗರಿ 2B ನೋಡ್ತಾ ಹೋಗೋದಾದ್ರೆ 105, 105 ಸಾಕು. 3A 110, 3B 110. ಇಷ್ಟು ಬಂದಿರೋರೆಲ್ಲ ಹೋಪ್ ಇಟ್ಕೋಬೋದು, ಆರಾಮ್ಸೆ ಹೋಪ್ ಇಟ್ಕೋಬೋದು, ಆರಾಮ್ಸೆ ಹೋಪ್ ಇಟ್ಕೋಬೋದು. ಜನರಲ್ ಮೆರಿಟ್ ಮಾತ್ರ ಈ ಡಾಟಾ ಕಾಣಿಸ್ತಾ ಇದೆಯಲ್ಲ, ಜನರಲ್ ಮೆರಿಟ್ ಇತರೆ 120 ಬಂದಿರೋ ಸಾಕು. ಜನರಲ್ ಮೆರಿಟ್ ಗ್ರಾಮೀಣ 125, general merit Kannada medium 130 ಪಕ್ಕ ಇದೆ. ಇಷ್ಟರ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಹೋಪ್ಸ್ ಇಟ್ಕೋಬೋದಮ್ಮ. ಒಳ್ಳೆ ಸ್ಕೋರಿಂಗು ಕೊಡಗಲ್ಲಿ ಆಗಿಲ್ಲ, ಯಾವ ಕಾರಣಕ್ಕೂ ಒಳ್ಳೆ ಸ್ಕೋರಿಂಗ್ ಆಗಿಲ್ಲ. ಯಾಕೆ ಅಂದರೆ ರಿಸಲ್ಟ್ ಶೀಟೇ ಕೈಯಲ್ಲಿದೆ, ರಿಸಲ್ಟ್ ಶೀಟೇ ಕೈಯಲ್ಲಿದೆ. ಅರ್ಥ ಆಗ್ತಾ ಇದೆಯಾ? ಸೊ ಇದನ್ನ ಈ ಬೇಸ್ಡ್ ಆನ್ ಇದು ಇಟ್ಕೊಂಡು ಇನ್ನೊಂದು ವಿತಿನ್ ಇನ್ನೊಂದು 15 ಡೇಸಲ್ಲಿ ಇಂಟರ್ವ್ಯೂ ಕರಿಬೋದಮ್ಮ. ಇನ್ನೊಂದು 15 ದಿನ ಗ್ಯಾಪ್ ಆಗುತ್ತೆ. ಇನ್ನೊಂದು ಅಬ್ಜೆಕ್ಷನ್ಸ್ ಕಾಲ್ ಮಾಡ್ಬೋದು. ಈ ರಿಸಲ್ಟ್ಸ್ಗೆ ಅಬ್ಜೆಕ್ಷನ್ ಕಾಲ್ ಮಾಡೋ ಚಾನ್ಸಸ್ ಇದೆ. ಯಾಕಂದ್ರೆ ಅಪೆಕ್ಸ್ ಕಾಲ್ ಮಾಡಿದರೆ ಇವ್ರು ಏನು ಮಾಡ್ತಾರೆ ನೋಡೋಣ, ಕಾಲ್ ಮಾಡ್ತಾರೆ, ಅಬ್ಜೆಕ್ಷನ್ಸ್ ಕಾಲ್ ಮಾಡಿ ಫೈನಲೈಸ್ ಮಾಡ್ತಾರೆ. ಫೈನಲೈಸ್ ಆದಮೇಲೆ 15ರಿಂದ ಒಂದು ತಿಂಗಳು ಒಳಗಡೆ, ಮ್ಯಾಕ್ಸಿಮಮ್ 15ರಿಂದ ಒಂದು ತಿಂಗಳ ಒಳಗಡೆ ನಿಮ್ಮ ಇಂಟರ್ವ್ಯೂ ಕಾಲ್ ಆಗ್ಬೋದು, ಚಾನ್ಸಸ್ ಇದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.